ಕರ್ನಾಟಕದಲ್ಲಿ ಈಗಾಗಲೇ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವಂತಹ SIT ತನಿಖೆ ಈಗಾಗಲೇ ಒಂದು ರಾಜಕೀಯ ಸ್ವರೂಪ ಪಡೆದಿದೆ. ಅದರ ಅಂಗವಾಗಿ ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ಭಾರತೀಯ ಜನತಾ ಪಕ್ಷ ನಾಯಕರು ಮತ್ತು ಕಾರ್ಯಕರ್ತರು ಒಂದು ಹಮ್ಮಿಕೊಂಡಿದ್ದಾರೆ. ಅದರಂತೆ ಈಗಾಗಲೇ ನಮ್ಮ ಜೊತೆ ಮಾಜಿ ಶಾಸಕರು ಹಾಗೂ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರಾದಂತಹ ಸಂಜಯ್ ಪಾಟೀಲ್ ಅವರು ನಮ್ಮ ಜೊತೆ ಅದಾರ. ಸರ್, ಕರ್ನಾಟಕ ಸರ್ಕಾರ ಈಗಾಗಲೇ ಒಂದು ತನಿಖೆಯನ್ನು ಆದೇಶ ಮಾಡಿದೆ, ತನಿಖೆ ನಡೀತಾ ಇದೆ. ಯಾವ ರೀತಿ ಇದನ್ನ ನೀವು ನೋಡ್ತಾರೆ ಸರ್? ಈ ಸರ್ಕಾರಕ್ಕೆ ನೀವು ಯಾವ ಉದ್ದೇಶವನ್ನು
ಸರ್, ಈಗ ತನಿಖೆ ನಡೀತಾ ಇದೆ. ಆದ್ರೆ ನಿನ್ನಿಂದ ಒಂದು ಡೆವಲಪ್ಮೆಂಟ್ ನೋಡ್ರಿ. ಆ ಯಾವ ಮಹೇಶ್ ಅಂತ ಒಬ್ಬ ಇದಾನ ವ್ಯಕ್ತಿ ಆರೋಪ ಮಾಡ್ತಾ ಇದ್ದಾನೆ ಧರ್ಮಸ್ಥಳ ಮೇಲೆ, ವೀರೇಂದ್ರ ಹೆಗ್ಡೆಜಿ ಮೇಲೆ. ಅವ ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡ್ಯಾನ. ಈಗ 25 ಮರ್ಡರ್ ಮಾಡ್ಯಾನ ಅಂತ. ಈಗ SIT ಮಾಡ್ರಿ ನೀವು ಧರ್ಮಸ್ಥಳ ಸಲ. ಇದಕ್ಕೂ SIT ಮಾಡವ್ರೇನ? ಮುಖ್ಯಮಂತ್ರಿ ತನಿಖೆ ಆಗೋದೇನ? ಒಬ್ಬ ದೇವರ ತರ ನಡವಳಿಕೆ ಇದ್ದಿನಂತ ವ್ಯಕ್ತಿ ಈಗ ಯಾರೋ ಒಬ್ಬ ಬರ್ತಾನೋ ಆರೋಪ ಮಾಡ್ತಾನೋ ಅದ್ರದ್ದು ಏನೋ ಸರಿಯಾಗಿ ಎನ್ಕ್ವೈರಿ ಮಾಡುದು, ಸೀದಾ SIT ಮಾಡಿ ಇದು ಒಂದು ಬದ್ನಾಮ್ ಮಾಡುವಂತ ಒಂದು ಷಡ್ಯಂತ್ರ ಆಗೈತಲ್ಲ, ಇದು ಹಿಂದೂ ಬಾಂಧವ್ರ ಮನಸ್ಸು ನೋವಾಗುವಂತ ಘಟನೆ ಸರ್ಕಾರದ ಬೆಂಬಲದಿಂದ ಆಗೈತೆ ಅಂತ ನಮ್ಮ ಭಾವನೆ. ಸರ್ಕಾರದ ನಡವಳಿಕೆ ಧರ್ಮ ವಿರೋಧಿ, ಹಿಂದೂ ಧರ್ಮ ವಿರೋಧಿ ಅಂತ ನಾವು ಈ ಒಂದು ಘಟನೆ ನೋಡಿದಾಗ ಅನಿಸ್ತಾ ಇದೆ. ಯಾಕಂದ್ರೆ ಯಾವುದೂ ಕಾನೂನುವಾಗಿ ಸರಿಯಾಗಿ ಟೆಕ್ನಿಕಲಿ ಏನ್ ಮಾಡ್ಬೇಕಾದ್ ಮಾಡೋದು ಒಂದು ಹುಡುಗಾಟಿಕೆ ತರ ಮಾಡಿ ಒಂದು ಒಳ್ಳೆ ಪವಿತ್ರ ಅಂತ ಧರ್ಮಸ್ಥಳಕ್ಕೆ ಬದ್ನಾಮ್ ಮಾಡುವಂತ ಷಡ್ಯಂತ್ರ ಮಾಡಿಂದ ನಾವು ಎಲ್ಲರೂ ಕಣ್ಲಿ ನೋಡ್ತಾ ಇದೀವಿ. ಇದ ಹಿಂದೂ ಧರ್ಮಕ್ಕೆ ಬಹಳ ದೊಡ್ಡ ಅಪಮಾನ ಆಗುವಂತ ಒಂದು ಘಟನೆ.
ಒಂದ್ ಕಡೆ ತನಿಖೆ ನಡೀತಾ ಇದೆ, ಒಂದ್ ಕಡೆ ರಾಜಕಾರಣ ನಡೀತಾ ಇದೆ, ಒಂದ್ ಕಡೆ ಸರ್ಕಾರದ ನಿರ್ಲಕ್ಷ್ಯತನನೂ ಇದ್ರಲ್ಲಿ ಎದ್ದು ಕಾಣ್ತಾ ಇದೆ. ಇದನ್ನ ಕರ್ನಾಟಕ ಜನತೆ ಮತ್ತು ಯಾವ ರೀತಿ ಇದನ್ನ ಕರ್ನಾಟಕ ಜನತೆ ಸ್ವೀಕರಿಸ್ತಾ ಇದ್ದಾರೆ, ಅದನ್ನ ನಾವು ಯಾವ ರೀತಿ ಆಕಲನ ನೀವು ಮಾಡ್ತೀರಿ?
ನೋಡ್ರಿ, ಸರ್, ಇದು ಮಳೆಯಾಗೂ ಇಷ್ಟು ಜನ ಬರೋದ, ಈ ತರ ನಿಂದ್ರೋದ, ಇದು ಮತ್ ಏನ ಜನರ ಭಾವನೆ ತಿಳ್ಕುರಿ ಅಲ್ಲ. ಜನ ಒಳಗ ರೋಷ ಇದೆ, ಇದು ತಪ್ಪು ನಡೀತಾ ಇದೆ ಅಂತ ಜನ ಭಾವಿಸ್ತಾ ಇದಾರೆ. ರಾಜಕೀಯ ಜನ ಏನ್ ಮಾಡ್ತಾರೋ ಅದ ಅವ್ರಿಗೆ ದೇವ್ರು ನೋಡ್ಕೋತಾರ. ಅದ್ರ ಜನರ ಭಾವನೆ ಕೂಡ ಇವತ್ತು ಎಲ್ಲರಿಗೂ ತಲುಪೈತಿ. ಇಂಥ ಮಳೆಯಾಗಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ತನ್ನ ಭಾವನೆ ವ್ಯಕ್ತ ಮಾಡ್ಲಿಕ್ಕೆ ನಿಂತಿದ್ದಾರೆ. ಇದೇ ಜನರ ಮನಸ್ಸು ಒಳಗೆ ಇರುವಂತ ಆಕ್ರೋಶ. ಈ ಆಕ್ರೋಶ ಸರ್ಕಾರ ತಿಳ್ಕೋಬೇಕು. ಮತ್ತ ಷಡ್ಯಂತ್ರ ಮಾಡಿ ಹಿಂದೂ ಧರ್ಮ ಬದನಾಮ್ ಮಾಡುವಂತ ಕೆಲಸ ಮಾಡುವಂತ ಜನನು ತಿಳ್ಕೋಬೇಕು.
ಸರ್, ಇವಾಗ ಸದನ ನಡೀತಾ ಇದೆ, ಕರ್ನಾಟಕ ಅಸೆಂಬ್ಲಿಯಲ್ಲಿ ಚರ್ಚೆ ಸಮರ್ಪಕವಾಗಿ ಈ ವಿಷಯದ ಅಂಗವಾಗಿ ಚರ್ಚೆ ನಡೀತಾ ಇಲ್ಲ.
ಯಾವ ರೀತಿ ಇದನ್ನ ನೀವು ಒಂದು ಜನರಿಗೆ ಒಂದು ಮೆಸೇಜ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ?
ಸರ್, ಈಗ ಜನರಿಗೆ ಮೆಸೇಜ್ ಅನ್ನೋಕ್ಕಿಂತ ಸರ್ಕಾರಕ್ಕೆ ಮೆಸೇಜ್ ಇದೆ. ಜನರವಾಗ ಆಕ್ರೋಶ ಇದೆ, ಇದು ನೀವು ನೋಡ್ತಾ ಇದ್ದೀರಿ. ಇದು ಬೆಳಗಾವಿಯಲ್ಲೆಲ್ಲ, ಇಡೀ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಜನರವಾಗ ಆಕ್ರೋಶ ಇದೆ. ಸರ್ಕಾರ ಯಾಕೋ ಒಂದು ಅಜೆಂಡಾ ಮಾಡಿಬಿಟ್ಟಿದೆ. ಬಹುಶಃ ಹಿಂದೂ ತೀರ್ಥ ಸ್ಥಳಗಳು, ಹಿಂದೂ ಸಾಧು ಸಂತರು, ಹಿಂದೂ ಧರ್ಮಾಧಿಕಾರಿಗಳಿಗೆ ಟಾರ್ಗೆಟ್ ಮಾಡಿ ಅವ್ರಿಗೆ ತೊಂದರೆ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಗೊತ್ತಿರ್ಬೇಕು, ಅಧಿಕಾರ 5 ವರ್ಷ, ಅಲ್ಲಿನ ಮುಂದ ಜನ ಮತ್ತೆ ಇವ್ರ ಧರ್ಮ ಉಳ್ಸೋದಿದೆ. ಧರ್ಮ ರಕ್ಷತಿ ರಕ್ಷಿತ ಅಂತ ಹೇಳ್ತಾರ. ಧರ್ಮ ರಕ್ಷಣೆ ಮಾಡವಂಗೆ ಧರ್ಮ ರಕ್ಷಣೆ ಮಾಡ್ತೈತಿ. ಇದೇನು ಧರ್ಮಕ್ಕೆ ಅಪಮಾನ ಮಾಡುವಂತ, ಧರ್ಮಕ್ಕೆ ಕೆಟ್ಟ ಹೆಸರು ಅಂತ ಕೆಲಸ ಮಾಡ್ತಾ ಇದಾರು. ಇದಕ್ಕೆ ತಕ್ಕ ಪಾಠ ಜನಾನು ಕಲಿಸ್ತಾರು, ದೇವ್ರು ಕಲಿಸ್ತಾನಂತ ನನ್ಗೆ ವಿಶ್ವಾಸ ಇದೆ.
ಕೊನೆಯದಾಗಿ ಸರ್, SIT ಯನ್ನ ನಿಲ್ಲಿಸಬೇಕು, ಈಗಾಗಲೇ ನಿಲ್ಲಿಸುವಂತ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದರ ಕಡೆ ಒಂದು ಯಾವ ಹೆಜ್ಜೆಯನ್ನ ನಾವು ಮುಂದಿನ ಕಾನೂನಾತ್ಮಕ ಹೆಜ್ಜೆಯನ್ನು ನೀವು ನೋಡ್ತೀರಿ?
ಸರ, ಇದು ಹೆಜ್ಜೆ ಒಳ್ಳೆ ಹೆಜ್ಜೆ, ಆದ್ರ ಸ್ವಲ್ಪ ತಡ ಮಾಡಿ ತಗೊಂಡ್ರು. ಈಗ ನಿಮಗ ನಾ ನಾಲ್ಕ್ ಬೈದ್ ಮೇಲೆ ಆಮೇಲೆ ಸಾರಿ ಅಂತ ಕೇಳಿದ್ರ ಅದೇನೋ ಅರ್ಥ ಇಲ್ಲ. ಸಾರಿ ಶಬ್ದ ಇದೆ ಅಂತ ಅದ್ರ ಉಪಯೋಗ ಮಾಡಾಕ ಮೊದ್ಲ ನಾಲ್ಕೈದು ಬೈಯೋದ, ಆಮೇಲೆ ಸಾರಿ ಅಂತ ಹೇಳುದ. ನಿಮ್ದು ಉದ್ದೇಶ, ನಿಮ್ ಭಾವನೆ ಅದೇ ಕೌಂಟ್ ಆಗೋದ. ನೀವು ಇದು ಮಾಡೋದು ಅವಶ್ಯಕತೆ ಇಲ್ಲ ಆಗಿತ್ತ ಇದೆಲ್ಲ ಮಾಡಿದಿರಿ. ಈಗೂ ಏನು ದೇರಾಯ ದುರುಸ್ತ ಅಂತ ಏನ್ SIT ನಿಲ್ಸ್ತಾ ಇದಾರೋ, ಇದು ಒಳ್ಳೆ ಹೆಜ್ಜೆ. ಆದ್ರ ಇಂಥ ತೀರ್ಥ ಸ್ಥಳಕ್ಕೆ ಹೋಗಿ, ಪವಿತ್ರ ಸ್ಥಳಕ್ಕೆ ಹೋಗಿ ಒಳ್ಳೆ ವ್ಯಕ್ತಿಗೆ ತೊಂದರೆ ಕೊಡುವಂತ ಕೆಲಸ ಯಾವುದು ಸರ್ಕಾರ ಮಾಡಬಾರ್ದು, ಯಾವುದು ಸರ್ಕಾರ.
ಧನ್ಯವಾದ Panchayat Swaraj Samachar ಜೊತೆ ಮಾತನಾಡಿದ್ದಕ್ಕೆ. ಇದಾಗಿತ್ತು ಹಿರಿಯ ನಾಯಕರಾದಂತಹ ಸಂಜಯ್ ಪಾಟೀಲ್ ಅವರು. ಈಗಾಗಲೇ ಇದೊಂದು ಒಂದು ಜನ ಆಂದೋಲನ ಆಗಿ ಪರಿವರ್ತನೆ ಆಗ್ತಾ ಇದೆ. ಸರ್ಕಾರ ಈಗಾಗಲೇ ಮತ್ತಷ್ಟು ಎಚ್ಚೆತ್ತುಕೊಂಡು ಇದನ್ನ ಈಗಲೇ ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡೋದನ್ನ ನಿಲ್ಲಿಸಬೇಕು ಅನ್ನೋದನ್ನ ಮಾಜಿ ಶಾಸಕರು ಹಾಗೂ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರಾದಂತಹ ಸಂಜಯ್ ಪಾಟೀಲ್ ಅವರು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಇದು ಯಾವ ರೀತಿ ಒಂದು ಈ ಆಂದೋಲನ ಒಂದು ಸ್ವರೂಪ ಪಡೀಲಿದೆ ಅನ್ನೋದನ್ನ ಕಾದ್ ನೋಡೋಣ. Panchayat Swaraj Samachar, ರತ್ನಾಕರ ಗೌಡಿ, ಬೆಳಗಾವಿ.